Parappa Agrahara ರೆಸಾರ್ಟ್ನಲ್ಲಿ, ಅಂದ್ರೆ ಆ ಜೈಲಿತ್ತಲ್ಲ ಅದನ್ನ ರೆಸಾರ್ಟ್ ಅಂತಾನೆ ಕರಿಬೇಕು. ಆ ರೆಸಾರ್ಟ್ನಲ್ಲಿ ವಿಡಿಯೋಗಳು ವೈರಲ್ ಆಗಿದ್ವಲ್ಲ, ಉಗ್ರರು, ವಿಕೃತ ಕಾಮಿಗಳು, ಕ್ರಿಮಿನಲ್ಗಳಿಗೆ ರಾಜಾತಿಥ್ಯ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಬೆಳವಣಿಗೆ ಆಗಿದೆ. ಜೈಲ್ನ ಒಬ್ಬ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ, ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಎಕ್ಸ್ಪೆಕ್ಟೆಡ್ ಇದು. ಏನೋ ಏನೋ ಒಂದು ಗಟ್ಟಿ ನಿರ್ಧಾರ, ದಿಟ್ಟ ಕ್ರಮ ಕೈಗೊಳ್ತಾರ ಎಂಥದೂ ಇಲ್ಲ. ಒಬ್ಬರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇಬ್ಬರನ್ನ ಅಮಾನತು ಮಾಡಿದ್ದಾರೆ ಅಷ್ಟೇ. ಇವರು ವಜಾ ಮಾಡಿಬಿಟ್ರೆ, ಅವ್ರನ್ನ ಕೆಲಸದಿಂದನೇ ಕಿತ್ತಾಕ್ಬಿಟ್ರೆ ಅಷ್ಟೇ, ಇದೊಂದು ದಿಟ್ಟ ಕ್ರಮ ಅಂತ ಹೇಳ್ಬೋದು. ಯಾಕೆಂದ್ರೆ ಉಗ್ರರನ್ನೇ ಪೋಷಿಸಿದಂತ ಅಧಿಕಾರಿಗಳನ್ನ ಇಟ್ಕೊಂಡು ಇನ್ಯಾವ ನಂಬಿಕೆ ಇಟ್ಕೊಂಡು ಅವ್ರನ್ನ ಕಂಟಿನ್ಯೂ ಮಾಡ್ತೀರಿ ಅವ್ರನ್ನ ಅಧಿಕಾರಿಗಳಾಗಿ ಅನ್ನುವಂಥ ಪ್ರಶ್ನೆಯನ್ನ ಸಾರ್ವಜನಿಕ ವಲಯದಲ್ಲಿ ಕೇಳ್ತಾ ಇದ್ದಾರೆ ಜನ. ಚೀಫ್ ಸೂಪರಿಂಟೆಂಡೆಂಟ್ ಸುರೇಶ್ ವರ್ಗಾವಣೆ ಮಾಡಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅಮಾನತು ಮಾಡಲಾಗಿದೆ. ಜೈಲಿನ ಸಹಾಯಕ ಸೂಪರಿಂಟೆಂಡೆಂಟ್ ಅಶೋಕ್ ಭಜಂತ್ರಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಇಬ್ಬರು ಅಮಾನತು, ಒಬ್ಬರು ಟ್ರಾನ್ಸ್ಫರ್. ವಿಡಿಯೋ ವೈರಲ್ ಬಗ್ಗೆ ತನಿಖೆಗೆ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರಂತೆ. ಎಡಿಜಿಪಿ ಹಿತೇಂದ್ರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಐಜಿ ಸಂದೀಪ್ ಪಾಟೀಲ್, ಅಮರ್ನಾಥ್ ರೆಡ್ಡಿ, ರಿಶಾಂತ್ ಆ ಕಮಿಟಿಯಲ್ಲಿದ್ದಾರೆ. ಒಂದು ತಿಂಗಳಲ್ಲಿ ತನಿಖಾ ವರದಿಯನ್ನ ನೀಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಹದಿನೈದು ದಿನದಲ್ಲಿ ಕಮಾಂಡ್ ಸೆಂಟರ್ ನಿರ್ಮಾಣ ಮಾಡ್ತೇವೆ, ಯಾರದ್ದೇ ತಪ್ಪು ಕಂಡು ಬಂದಲ್ಲಿ ಶಿಕ್ಷೆಯ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸಚಿವರು. ಈ ಶಿಕ್ಷೆಯ ಎಚ್ಚರಿಕೆ ಅನ್ನುವಂಥದ್ದು ಈ ಮಾಧ್ಯಮದಲ್ಲಿ ತೋರಿಸ್ತಾ ಇರ್ತೀವಲ್ಲ, ಆ ಅಸಮಾಧಾನ, ಆಕ್ರೋಶ ಇರುತ್ತಲ್ಲ, ಅದನ್ನ ತಣಿಸಕ್ಕಷ್ಟೇ ಇರೋದು ಇದು. ಜೈಲಿನಲ್ಲಿ ಆರೋಪಿಗಳು, ಅಪರಾಧಿಗಳನ್ನ ಪ್ರತ್ಯೇಕ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ತಕ್ಷಣಕ್ಕೆ ಕೈದಿಗಳನ್ನ ಪ್ರತ್ಯೇಕವಾಗಿರಿಸಲಿಕ್ಕೆ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರೆ. ಒಂದೇ ಜೈಲಿನಲ್ಲಿ ಐದು ವರ್ಷದಿಂದ ಇರುವಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಇದನ್ನ ಬಿಟ್ಟು ಇನ್ನೇನೂ ಮಾಡ್ಲಿಕ್ಕೆ ಆಗೋದಿಲ್ಲ ಇವ್ರ ಕೈಲಿ. ಹೇಳ್ತಾ ಇದ್ನಲ್ಲ, ಈ ಸಸ್ಪೆಂಡು ಇದೆಲ್ಲವೂ ಕೂಡ ಮಾಮೂಲಿ. ಟ್ರಾನ್ಸ್ಫರ್, ಒಬ್ಬ ಸರ್ಕಾರಿ ಆಫೀಸರ್ ಟ್ರಾನ್ಸ್ಫರ್ ಅನ್ನ ಆಗುವಂಥದ್ದು ಅದೊಂದು ಕಂಟಿನ್ಯೂಸ್ ಪ್ರೋಸೆಸ್ ಅಷ್ಟೇ, ಅದು ಇನ್ನೇನು ಅಲ್ಲ. ಸಸ್ಪೆಂಡ್ ಮಾಡುವಂಥದ್ದು ಕೂಡ ಅಷ್ಟೇ, ಆರಾಮಾಗಿ ಟ್ರಿಪ್ ಹೊಡ್ಕೊಂಡ್ ಬರ್ತಾರೆ ಮಾಡ್ಕೊಂಡಿದ್ದ ದುಡ್ಡಲ್ಲಿ. ಕಿತ್ತಾಕ್ಬೇಕಾಗಿತ್ತು ಕೆಲಸದಿಂದ, ಅವಾಗ ಗೊತ್ತಾಗಿರೋದು.
ಒಂದೆರಡು ವಿಡಿಯೋಗಳು ಮಾತ್ರ ಈ ವರ್ಷ ಕಳೆದ ನಾ ಮೂರ್ನಾಲ್ಕು ತಿಂಗಳಿಂದ ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾರು ಆ ಸಂದರ್ಭದಲ್ಲಿ ಇದ್ರು, ಇಪ್ಪತ್ತ್ಮೂರರಿಂದ ಹಿಡಿದು ಇಪ್ಪತ್ತ್ಮೂರರಲ್ಲಿ ಯಾರಿದ್ರು, ಪ್ರಸ್ತುತ ಯಾರಿದ್ದಾರೆ, ಈ ಸಂದರ್ಭದಲ್ಲಿ ಏನಾಗಿದೆ, ಇದನ್ನೆಲ್ಲವನ್ನು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಅವರ ಹತ್ರ ಉತ್ತರಗಳನ್ನು ಪಡ್ಕೊಂಡಿದ್ದೇವೆ. Chief superintendent of of prison K Suresh, he will be shifted immediately. ಅವರ ಜಾಗಕ್ಕೆ for the first time we are posting an I P S officer. ಇನ್ನು ಮೇಲೆ ಪರಪ್ಪನ ಅಗ್ರಹಾರದ ಜವಾಬ್ದಾರಿಯನ್ನು ಒಬ್ಬ I P S ಆಫೀಸರಿಗೆ ಕೊಡ್ತೇವೆ. ಚೀಫ್ ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್ ಏನಿರ್ತಾರೆ, ಇನ್ನು ಮೇಲೆ ಪರಪ್ಪನ ಅಗ್ರಹಾರದಕ್ಕೆ ಮ್ಯಾನೇಜ್ ಮಾಡೋದಕ್ಕೆ I P S ಆಫೀಸರ್ನ ಪೋಸ್ಟ್ ಮಾಡ್ತೀವಿ. ಮ್ಯಾಗೇರಿ ಅವರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಅವರು ನಾಲ್ಕೈದು ಜನ ಇದ್ದಾರೆ. ಅದರಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅಶೋಕ್ ಭಜಂತ್ರಿ ಅಂತಿದ್ದಾರೆ, ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ವಿತ್ ಇಮಿಡಿಯೇಟ್ ಎಫೆಕ್ಟ್. ನಮ್ಮ ಹೈ ಪವರ್ ಕಮಿಟಿ ರಿಪೋರ್ಟ್ ಅಲ್ಲಿ ಏನ್ ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿರ್ತಾರೆ, either we dismiss them or we suspend, depending on the involvement. ಅದು ವರದಿ ಬರೋ ತನಕ ನಾವು ವೇಟ್ ಮಾಡ್ತೀವಿ. ವಿದಿನ್ ಒನ್ ಮಂತ್ ವರದಿ ಕೊಡಬೇಕು ಅಂತ ಅವರಿಗೆ ಟಾರ್ಗೆಟ್ ಮಾಡ್ತೀವಿ. ಒಂದೆರಡು ವಿಡಿಯೋಗಳು ಮಾತ್ರ ಈ ವರ್ಷ ಕಳೆದ ನಾ ಮೂರ್ನಾಲ್ಕು ತಿಂಗಳಿಂದ ಆಗಿರ್ತಕ್ಕಂಥವು.
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಪ್ರಾಬ್ಲಮ್ ಸಾಲ್ವ್ಡ್ ಅಂತ ಈಗ ಒಂದು ಟ್ರಾನ್ಸ್ಫರ್, ಎರಡು ಅಮಾನತಿನಿಂದ. ಅಲ್ಲ ರೀ, ಅಲ್ಲಿ ಉಗ್ರ ಉಗ್ರಗಾಮಿಗೆ ರಾಜಾತಿಥ್ಯ ಕೊಟ್ಟಿದ್ದು, ವಿಕೃತ ಕಾಮಿಗೆ ರಾಜಾತಿಥ್ಯ ಕೊಟ್ಟಿದ್ದು, ಇವರನ್ನೆಲ್ಲ ಯಾವ ನಂಬಿಕೆ ಮೇಲೆ ಈಗ ಇನ್ನೂ ಕೂಡ ಕೆಲಸದಿಂದ ಕಂಟಿನ್ಯೂ ಮಾಡಿಸ್ತಾರೆ ಅಂತ?
ಪೃಥ್ವಿ, ಇವತ್ತು ನಡೆದಂತ ಸಭೆಯಲ್ಲಿ ಪರಮೇಶ್ವರ್ ಅವರು ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡು ಜೊತೆಗೆ ಇಲ್ಲಿ ಕರ್ತವ್ಯ ಲೋಪ ಎಸಗಿರ್ತಕ್ಕಂಥ ಮೂರು ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಈ ಒಂದು ರಾಜಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಯಾವಾಗ ವೈರಲ್ ಆಯಿತು, ಅದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಅದರಲ್ಲೂ ಐಸಿಸ್ ಸಂಘಟನೆಗೆ ಸೇರಿದಂತ ಉಗ್ರನಿಗೂ ಕೂಡ ಅಲ್ಲಿ ಮೊಬೈಲ್ ಬಳಕೆಗೆ ಅವಕಾಶವನ್ನು ಕೊಡಲಾಗಿತ್ತು. ಇದೆಲ್ಲವೂ ಕೂಡ ಜೈಲಿನ ಅಧಿಕಾರಿಗಳ ಗಮನಕ್ಕಿದ್ದೇ ಮಾಡಲಾಗಿದೆ ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳು ಕೂಡ ಆಗಿತ್ತು. ಅದೇ ಕಾರಣಕ್ಕಾಗಿ ಈಗಾಗಲೇ ತನಿಖೆಯು ಕೂಡ ನಡೀತದೆ. ತನಿಖೆಯ ಆರಂಭದ ಮಾಹಿತಿಯ ಪ್ರಕಾರ ಒಂದಿಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿಕೊಂಡು ಜೊತೆಗೆ ಇವತ್ತಿನ ಸಭೆಯಲ್ಲಿ ನಡೆದಂತ ಚರ್ಚೆಗೆ ಅನುಗುಣವಾಗಿ ಮೂರು ಮೂರು ಅಧಿಕಾರಿಗಳನ್ನ ಅಮಾನತನ್ನು ಕೂಡ ಮಾಡಿ ಮಾಡಲಾಗಿದೆ. ಪ್ರಮುಖವಾಗಿ ಜೈಲಿನ ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಹಾಗೂ ಸಹಾಯಕ ಸೂಪರಿಂಟೆಂಡೆಂಟ್ ಅಶೋಕ್ ಭಜಂತ್ರಿ ಸೇರಿದಂತೆ ಜೈಲಿನ ಅಧೀಕ್ಷ ಮುಖ್ಯ ಅಧೀಕ್ಷ ಅಧೀಕ್ಷಕರನ್ನು ಕೂಡ ಅಧೀಕ್ಷಕರಾಗಿರುವಂತಹ ಸುರೇಶ್ ಅವರನ್ನು ಕೂಡ ಅಮಾನತು ಮಾಡಿರ್ತಕ್ಕಂಥದ್ದು. ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಈ ರೀತಿಯ ಘಟನೆಗಳಾಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮ ವಹಿಸೋದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಹೈಪವರ್ ಕಮಿಟಿಯನ್ನು ಕೂಡ ಇವತ್ತಿನ ಸಭೆಯಲ್ಲಿ ರಚನೆ ಮಾಡೋದಕ್ಕೆ ಈಗಾಗಲೇ ರಚನೆಯನ್ನು ಕೂಡ ಮಾಡಿ ಮಾಡಲಾಗಿದೆ. ಹೈಪವರ್ ಕಮಿಟಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜೈಲುಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿನ ವಾಸ್ತವ ಸ್ಥಿತಿಗಳು ಹೇಗಿದೆ, ಜೊತೆಗೆ ಈ ರೀತಿಯ ಘಟನೆಗಳೇನಾದ್ರೂ ಅಲ್ಲಿ ಆಗಿದಾವ, ಜೊತೆಗೆ ಯಾವ ರೀತಿಯಾಗಿ ಅಲ್ಲಿ ಅಲ್ಲಿನ ಜೈಲಿನ ನಿಯಮಗಳನ್ನ ಉಲ್ಲಂಘನೆ ಏನಾದರೂ ಆಗ್ತಾ ಇರುವಂತದ್ದು ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಒಂದು ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡೋದಕ್ಕೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಕೊಡೋದಕ್ಕೆ ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಅದು ಒಂದು ಭಾಗ. ಅದೇ ಇನ್ನೊಂದು ಕಡೆ ಈ ಪ್ರಕರಣ ಏನಿತ್ತು ಪರಪ್ಪನ ಅಗ್ರಹಾರದಲ್ಲಿ ಮೂರು ವಿಡಿಯೋಗಳೇನು ಇತ್ತೀಚೆಗೆ ವೈರಲ್ ಆಗಿತ್ತು, ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಡಿಯೋ ಇಪ್ಪತ್ತ್ ಮೂರರಲ್ಲಿ ವೈರಲ್ ಆಗಿರ್ತಕ್ಕಂಥ ವಿಡಿಯೋ ಅನ್ನುವಂಥದ್ದನ್ನು ಕೂಡ ಪರಮೇಶ್ವರ್ ಅವರು ಇವತ್ತು ಮಾಹಿತಿಯನ್ನು ಕೊಟ್ಟು ಕೊಟ್ಟಿರೋ ಕೊಟ್ಟಿರ್ತಕ್ಕಂಥದ್ದು.
ಅದರಲ್ಲಿ ರನ್ಯಾರಾವ್ ಬಾಯ್ ಫ್ರೆಂಡ್ ಕೂಡ ಇದ್ದಾನೆ, ಆತನ ವಿಡಿಯೋ ಕೂಡ ಬಂದಿದೆ.
ಜೊತೆಗೆ
ಆತ ಜೈಲಿಗೆ ಹೋಗಿ ಎಷ್ಟು ತಿಂಗಳಾಯ್ತು? ಮೂರ್ನಾಲ್ಕು ತಿಂಗಳಾಗಿದೆ. ಆತನ ವಿಡಿಯೋ ಬಂದಿದೆ ಅಂದ್ರೆ ಅದು ಇತ್ತೀಚಿನ ವಿಡಿಯೋನೇ ಅಲ್ವಾ ಕಾರ್ತಿಕ್?
ಪರಮೇಶ್ವರ್ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರತಿ ಅಂದ್ರೆ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದಿನ ಕೆಲವು ವಿಡಿಯೋಗಳು ಕೂಡ ಇದಾವೆ. ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಿಂದಿನ ಮೂರರಲ್ಲಿ ಈ ರೆಕಾರ್ಡ್ ಆಗಿರ್ತಕ್ಕಂಥ ವಿಡಿಯೋಗಳು ಕೂಡ ವೈರಲ್ ಆಗಿ ಈಗ ಆಗಿದ್ದಾವೆ ಅನ್ನುವಂಥ ಮಾಹಿತಿಯನ್ನು ಅವರು ಹಂಚಿಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ನೀವು ಹೇಳಿದಂತೆ ರನ್ಯರಾವ್ ಕೇಸ್ನಲ್ಲಿ ಅಲ್ಲಿ ಜೈಲಲ್ಲಿ ಇರ್ತಕ್ಕಂಥ ಅಪರಾಧಿಯ ವಿಡಿಯೋಗಳು ಅಂತಂದ್ರೆ ಇತ್ತೀಚಿನ ವಿಡಿಯೋಗಳೇ ಆಗಿರ್ತವೆ. ಜೊತೆಗೆ ಆ ಎಲ್ಲಾ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ಮಾಡ್ತಾ ಇದ್ದೇವೆ. ತನಿಖೆಯಲ್ಲಿ ಮುಂದಿನ ಹಂತದಲ್ಲಿ ಇನ್ಯಾರಾದ್ರೂ ಕೈವಾಡಗಳು ಅಥವಾ ಇನ್ಯಾರಾದ್ರೂ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಏನಾದರೂ ಕಂಡು ಬಂದಂತ ಸಂದರ್ಭದಲ್ಲಿ ಇನ್ನಷ್ಟು ಅಧಿಕಾರಿಗಳನ್ನ ನಾವು ಅಮಾನತ್ ಮಾಡ್ತೇವೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಇವತ್ತು ಪರಮೇಶ್ವರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಇನ್ನೂ ಒಂದಿಷ್ಟು ವಿಚಾರಗಳನ್ನ ಅವರು ಪ್ರಸ್ತಾಪವನ್ನು ಕೂಡ ಮಾಡಿದ್ರು. ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಈ ರೀತಿಯ ಘಟನೆಗಳಾಗಬಾರ್ದು, ಜೊತೆಗೆ ಅಲ್ಲಿರ್ತಕ್ಕಂಥ ಕೈದಿಗಳಿಗೆ ಈ ರೀತಿಯ ಸೌಲಭ್ಯಗಳನ್ನ ಒದಗಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ನಾವು ಕ್ರಮವನ್ನು ಕೂಡ ವಹಿಸ್ತೇವೆ. ಜೊತೆಗೆ ಈ ಒಂದು ಹೈಪವರ್ ಕಮಿಟಿ ಏನಿದೆ, ಕಮಿಟಿ ಎಲ್ಲಾ ಎಲ್ಲಾ ಜೈಲುಗಳಿಗೂ ಕೂಡ ಭೇಟಿಯನ್ನು ಕೊಡುತ್ತೆ. ಜೊತೆಗೆ ಆ ಒಂದು ವರದಿಯ ಆಧಾರದ ಮೇಲೆ ಮುಂದಿನ ಕ್ರಮವನ್ನು ಕೂಡ ವಹಿಸ್ತೇವೆ. ಸಾಕಷ್ಟು ಸಿಬ್ಬಂದಿಗಳ ಕೊರತೆ ಇದೆ ಅನ್ನುವಂತ ಒಂದು ಅಂಶಗಳನ್ನು ಅಧಿಕಾರಿಗಳು ಇವತ್ತು ಗಮನಕ್ಕೆ ತಂದಿದ್ದಾರೆ. ಆ ಒಂದು ಕಾರಣಕ್ಕಾಗಿ ತಕ್ಷಣಕ್ಕೆ ಬೇಕಾಗುವಂತಹ ಒಂದಿಷ್ಟು ಸಿಬ್ಬಂದಿಗಳ ನೇಮಕಕ್ಕೆ ಸಂಬಂಧಪಟ್ಟಂತೆ ಕೆಇಎಗೂ ಕೂಡ ನಾನು ಸೂಚನೆಯನ್ನು ಕೂಡ ಕೊಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಹೇಳಿರ್ತಕ್ಕಂಥದ್ದು. ಜೊತೆಗೆ ಅಂದ್ರೆ ಯಾವುದೇ ಈ ಪರ ಅದರಲ್ಲೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐದು ಸಾವಿರಕ್ಕೂ ಹೆಚ್ಚಿನ ಕೈದಿಗಳಿದ್ದಾರೆ, ಅದರಲ್ಲಿ ಆರೋಪಿತರಿದ್ದಾರೆ, ಜೊತೆಗೆ ಈಗಾಗಲೇ ವಿಚಾರಣೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಹಾಗ ಆ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ಬೈಫರ್ಗೇಷನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಬೇಡಿಕೆ ಇತ್ತು. ಅದನ್ನು ಕೂಡ ತಕ್ಷಣಕ್ಕೆ ಮಾಡುವ ಅಂದ್ರೆ ಮಾಡೋದಕ್ಕೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗಿಂದಲೇ ಅಲ್ಲಿ ಕೈದಿಗಳನ್ನು ಕೂಡ ವಿಂಗಡಣೆ ಮಾಡಬೇಕು ಅನ್ನುವಂತ ಒಂದು ಆದೇಶವನ್ನು ಕೂಡ ಮಾಡಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಒಟ್ಟಾರೆಯಾಗಿ ಪರಪ್ಪನ ಅಗ್ರಹಾರದ ಒಂದು ಮೂರ್ನಾಲ್ಕು ವಿಡಿಯೋಗಳೇನು ಸಂಚಲನವನ್ನು ಸೃಷ್ಟಿಸಿತ್ತು. ಕೈದಿನ ರಾಜ್ಯದಲ್ಲಿನ ಜೈಲಿನ ಅಥವಾ ಕಾರ ಜೈಲಿನಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಅನಾವರಣ ಮಾಡಿತ್ತು. ಜೈಲಿನ ಒಳಗೆ ಕೈದಿಗಳು ಅಂದ್ರೆ ಸಾಕಷ್ಟು ಸೌಲಭ್ಯಗಳನ್ನ ಅನುಭವಿಸುತ್ತಿದ್ದಾರೆ ಅನ್ನುವಂಥದ್ದು ಏನು ಏನು ಉಲ್ಲೇ ಆ ಒಂದು ವಿಡಿಯೋಯಿಂದ ಬಹಿರಂಗ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅಲರ್ಟ್ ಆಗಿ ಇವತ್ತು ಸಭೆಯನ್ನು ಕೂಡ ಮಾಡಿದ್ದಾರೆ ಗೃಹ ಸಚಿವರು. ಇವತ್ತಿನ ಗೃಹ ಸಚಿವರ ಸಭೆಯಲ್ಲಿ ಪ್ರಮುಖವಾಗಿ ಮೂವರು ಅಧಿಕಾರಿಗಳನ್ನ ಅಮಾನತು ಮಾಡಿರ್ತಕ್ಕಂಥದ್ದು. ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಈ ಘಟನೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೈಪವರ್ ಕಮಿಟಿಯನ್ನು ಕೂಡ ರಚನೆ ಮಾಡಲಾಗಿದೆ.
ಅಲ್ಲ, ಇದು ಕಾರ್ತಿಕ್ ಫಸ್ಟ್ ಟೈಮ್ ಅಲ್ಲ ಫಸ್ಟ್ ಟೈಮ್ ಅಲ್ಲ ಈ ರೀತಿಯಾಗಿ ಸಾಕಷ್ಟು ಬಾರಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ರಾಜಾತಿಥ್ಯ ಕೇಸ್ಗಳು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದಾವೆ, ತೋರಿಸ್ತಾನೆ ಇದೀವಿ. ದಿಟ್ಟ ಕ್ರಮ ಅನ್ನುವಂಥದ್ದಲ್ಲ, ಅಮಾನತು ಅನ್ನುವಂಥದ್ದು ಅದು ಮಾಮೂಲಿ ಪ್ರೋಸೆಸ್ಸು. ಟ್ರಾನ್ಸ್ಫರ್ ಅನ್ನುವಂಥದ್ದು ಒಬ್ಬ ಸರ್ಕಾರಿ ಅಧಿಕಾರಿಯ ಒಂದು ಸಹಜ ಪ್ರಕ್ರಿಯೆ. ಇವರು ಇಷ್ಟಕ್ಕೆ ಮಾಡಿಬಿಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಅದಕ್ಕೆ ಎಲ್ಲಿ ಇವರೊಂದು ನಂಬಿಕೆಯನ್ನ ಇರುವಂತ ಅಧಿಕಾರಿಗಳನ್ನ ಕಾಪಾಡ್ಕೊಂಡಂಗಾಗುತ್ತೆ. ಒಬ್ಬ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಂತವನ್ನ ಇವ್ರು ಇನ್ನೂ ಕೂಡ ಕೆಲಸದಲ್ಲಿ ಕಂಟಿನ್ಯೂ ಮಾಡ್ತಾರೆ ಅಂದ್ರೆ ಅವನ ಮೇಲೆ ಯಾವ ನಂಬಿಕೆ ಇರುತ್ತೆ ಅಂತ ಇವರು ಅಷ್ಟೊಂದು ದೊಡ್ಡ ತಪ್ಪನ್ನ ಮಾಡಿರುವಂತವ್ ನಾನು ಆತ.
ಪೃಥ್ವಿ, ಸಹಜವಾಗಿ ಈ ಪ್ರಶ್ನೆ ಉದ್ಭವ ಆಗತ್ತೆ. ಯಾವ ಕಾರಣಕ್ಕಾಗಿ ಅಂತಂದ್ರೆ ಈಗಾಗಲೇ ವಿಪಕ್ಷಗಳು ಸಹಿತ ಇದನ್ನ ಪ್ರಶ್ನೆ ಎತ್ತಿದವೆ. ಜೊತೆಗೆ ಐಸಿಸ್ ಸೇರಿದಂತ ಉಗ್ರ ಕಾರಾಗೃಹದಲ್ಲಿ ಆತ ಆಂಡ್ರಾಯ್ಡ್ ಫೋನ್ಗಳನ್ನ ಯೂಸ್ ಮಾಡ್ತಾನೆ ಅಂತಂದ್ರೆ ಅದು ತುಂಬಾ ಸೀರಿಯಸ್ ಆಗಿರ್ತಕ್ಕಂಥ ವಿಚಾರ. ಜೊತೆಗೆ ಯಾವ ಮಟ್ಟಿಗೆ ಅಲ್ಲಿ ವ್ಯವಸ್ಥೆಯೇ ಹಾಳಾಗಿದೆ ಅನ್ನುವಂಥದ್ದಕ್ಕೆ ಇದೊಂದು ನಿದರ್ಶನ ಅಂತಾನೆ ಹೇಳ್ಬೇಕಾಗತ್ತೆ. ಈಗ ತನಿಖೆಯು ಕೂಡ ಆ ವಿಚಾರವಾಗಿ ನಡೀತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೆಷ್ಟು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಜೊತೆಗೆ ಕೇವಲ ಮೂವರು ಅಧಿಕಾರಿಗಳನ್ನ ಮಾತ್ರ ಇವರು ಅಮಾನತು ಮಾಡಿ ಈ ಒಂದು ಪ್ರಕರಣವನ್ನ ಇಲ್ಲಿಗೆ ಇತ್ಯರ್ಥಗೊಳಿಸುವಂತ ಕೆಲಸವನ್ನ ಮಾಡಬಾರ್ದು. ಏನು ಒಂದು ತಿಂಗಳ ಕಾಲ ಇವರಿಗೆ ಅಂದ್ರೆ ಹೈಪವರ್ ಕಮಿಟಿನ ಕಮಿಟಿಗೆ ಒಂದು ಕಾಲಾವಕಾಶವನ್ನು ಕೊಡಲಾಗಿದೆ. ಹೈಪವರ್ ಕಮಿಟಿ ಕೊಡುವಂತಹ ವರದಿಯ ಅನುಗುಣವಾಗಿ ಮುಂದಿನ ಕ್ರಮವನ್ನು ವಹಿಸಬೇಕು. ಯಾವ ಅಧಿಕಾರಿ ಆ ಒಂದು ಸಂದರ್ಭದಲ್ಲಿದ್ರು, ಈ ಒಂದು ವಿಡಿಯೋ ಚಿತ್ರೀಕರಣ ಆದಂತಹ ಸಂದರ್ಭದಲ್ಲಿ ಆ ಒಂದು ಆ, ಕೈದಿ ಇದ್ದಂತಹ ಸ್ಥಳದಲ್ಲಿ ಯಾವ ಅಧಿಕಾರಿ ಅಲ್ಲಿ ನಿಯೋಜನೆಗೊಂಡಿದ್ರು, ಜೊತೆಗೆ ಇಲ್ಲಿ ಆಂಡ್ರಾಯ್ಡ್ ಫೋನ್ಗಳನ್ನ ಅಥವಾ ಇನ್ನಿತರ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಯಾವ್ದಾದ್ರು ಜಾಲಗಳಿದಾವ, ಇದೆಲ್ಲದರ ತನಿಖೆಯನ್ನು ಕೂಡ ಮಾಡ್ಬೇಕಾಗತ್ತೆ.
ಓಕೆ
ಫೋನ್ಗಳನ್ನ ಹೆಚ್ಚಿನ ದರಕ್ಕೆ ಅಲ್ಲಿ ಮಾರಾಟ ಮಾಡುವಂತ ಜಾಲವೂ ಕೂಡ ಇದೆ ಅನ್ನುವಂಥದ್ದು ಕಂಡು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರ ಸಾಕಷ್ಟು ಅಲರ್ಟ್ ಆಗ್ಬೇಕಾಗತ್ತೆ. ಗೃಹ ಇಲಾಖೆಯು ಕೂಡ ತಕ್ಷಣಕ್ಕೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಮಾಡ್ಬೇಕಾಗತ್ತೆ. ಈ ರೀತಿಯ ಭ್ರಷ್ಟಾಚಾರಗಳು ಜೈಲ ಜೈಲಿನ ಒಳಗೆ ನಡೆದೇ ಇರುವ ಹಾಗೆ ನೋಡ್ಕೊಳ್ಬೇಕಾದಂತ ಒಂದು ಕೆಲಸವನ್ನು ಕೂಡ ಗೃಹ ಇಲಾಖೆ ಮಾಡ್ಬೇಕಾಗತ್ತೆ. ಪೃಥ್ವಿ.
ಓಕೆ, ನೋಡೋಣ ಈ ನಿರ್ಧಾರಗಳಿಂದ ಯಾವ ರೀತಿಯ ಬದಲಾವಣೆಯನ್ನು ತರ್ತಾರೆ ಅಂತ. ಧನ್ಯವಾದ ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.